ಸುಂದರ ಬೆಟ್ಟಗುಡ್ಡ, ದಟ್ಟವಾದ ಕಾಡು, ನದಿ, ಸರೋವರಗಳನ್ನು ಹೊಂದಿರುವ ನಾಡು ನಮ್ಮ ಕರುನಾಡು. ಕರ್ನಾಟಕದ ರಾಜಧಾನಿ ಬೆಂಗಳೂರು ವಿಶ್ವದಲ್ಲೇ ವಿಶೇಷ ಸ್ಥಾನವನ್ನು ಪಡೆದಿದೆ. ಈ ಬೆಂಗಳೂರಿನಲ್ಲಿ 1 ಕೋಟಿಗೂ ಹೆಚ್ಚು ಜನ ವಾಸಿಸುತ್ತಿದ್ದಾರೆ. ಬೆಂಗಳೂರಿನಲ್ಲಿ ವಾಸಿಸುವ ಜನರಿಗೆ ಪ್ರತಿದಿನ 1450 MLD ದಶಲಕ್ಷ ಲೀಟರ್ ಶುದ್ಧೀಕರಿಸಿದ ಕಾವೇರಿ ನೀರನ್ನು ಕುಡಿಯಲು ಬೆಂಗಳೂರು ಜಲಮಂಡಲಿಯು ತೊರೆಕಾಡನಹಳ್ಳಿಯಿಂದ ಸುಮಾರು 100 ಕಿಲೋಮೀಟರ್ ದೂರದಲ್ಲಿರುವ ಬೆಂಗಳೂರು ನಗರಕ್ಕೆ ಸರಬರಾಜು ಮಾಡುತ್ತಿದೆ.
ಕಚ್ಚಾ ನೀರನ್ನು 615 ಮೀಟರ್ ಸಮುದ್ರ ಮಟ್ಟದಿಂದ ಶಿವ ಅಣೆಕಟ್ಟೆಯಿಂದ ಕೊಳವೆ ಮಾರ್ಗಗಳ ಮೂಲಕ ಹಾಗೂ ಕಾಲುವೆಯಿಂದ ತೊರೆಕಾಡಿನಲ್ಲಿ ಜಲಶುದ್ಧೀಕರಣ ಘಟಕಕ್ಕೆ ನೀರನ್ನು ಪಡೆದುಕೊಂಡು ಶುದ್ಧೀಕರಿಸಿದ ನೀರನ್ನು 690 ಮೀಟರ್ ಹಾರೋಹಳ್ಳಿ ಜಲರೇಚಕ ಯಂತ್ರಾಗಾರಕ್ಕೆ 5 ಉಕ್ಕಿನ ಕೊಳವೆಗಳ ಮೂಲಕ ನೀರನ್ನು ಸರಬರಾಜು ಮಾಡಲಾಗುವುದು.
ಶಿವ ಸಮತೋಲನ ಜಲಾಶಯದಿಂದ ಸುಮಾರು 7 ಕಿಲೋಮೀಟರ್ನಲ್ಲಿರುವ
ನೆಟ್ಕಲ್ ಸಮತೋಲನ ಜಲಾಶಯಕ್ಕೆ
ನಾಲೆಯ ಮುಖಾಂತರ ನೀರು ಹರಿದು ಬರುತ್ತದೆ. ಹೀಗೆ ಹರಿದು ಬರುವ ನೀರಿನಲ್ಲಿ ತ್ಯಾಜ್ಯ ವಸ್ತುಗಳನ್ನು ವಿಂಗಡಿಸಿ ನೀರನ್ನು ಶೇಖರಣೆ ಮಾಡುತ್ತಾರೆ.
ಇಲ್ಲಿ ಜಲಶುದ್ಧೀಕರಣದಲ್ಲಿ ಮೊದಲನೇ ಯೂನಿಟ್ ಆಗಿ ಏರೇಟರ್ ಅಂತ ಇದೆ. ಆ ಏರೇಟರಲ್ಲಿ ಪ್ರೊಸೆಸ್ಸಲ್ಲಿ ರಾ ವಾಟ್ರು ಅಲ್ಲಿ ಪೈಪಿಂದ ಬಂದಿದ್ದು ಈ ಅಟ್ಮಾಸ್ಫಿಯರ್ಗೆ ಎಕ್ಸ್ಪೋಸ್ ಆದಾಗ ಅಲ್ಲಿರ್ತಕ್ಕಂಥ ಈ ಹಾನಿಕಾರಕ ಅನಿಲ ಎಕ್ಸ್ಪೋಸಲ್ಲಿ ಹಾನಿಕಾರಕ ಅನಿಲಗಳೆಲ್ಲ ನಾಶ ಆಗಿಬಿಟ್ಟು ಮತ್ತು ನಮ್ಮ ಆಕ್ಸಿಡೇಷನ್ ಪ್ರಕ್ರಿಯೆಯಲ್ಲಿ ಆಕ್ಸಿಜನ್ ಆಮ್ಲಜನಕದ ಆರೋಗ್ಯಕರ ಗುಣಮಟ್ಟ ಹೆಚ್ಚಾಗ್ತದೆ. ಅದು ಈ ಯೂನಿಟಿನ ಉಪಯೋಗಕಾರಿಯಾದಂಥ ಕಾರ್ಯನಿರ್ವಹಣೆ.
ಕಚ್ಚಾ ನೀರಿನ ಕಾಲುವೆಯಲ್ಲಿ ನಿರ್ಮಿಸಿರುವ ಪಾರ್ಷಾಲ್ ಫ್ಲೂಮ್ ಯೂನಿಟ್ನಲ್ಲಿ ಆಲಮ್ ದ್ರಾವಣವನ್ನು ಸೇರಿಸಿದಾಗ ಹೈಡ್ರಾಲಿಕ್ ಜಂಪ್ನಿಂದಾಗಿ ಆಲಮ್ ದ್ರಾವಣವು ಪರಿಣಾಮಕಾರಿಯಾಗಿ ನೀರಿನಲ್ಲಿ ಮಿಶ್ರಣವಾಗುತ್ತದೆ. ಈ ಸ್ಥಳದಲ್ಲಿ ಕಚ್ಚಾ ನೀರಿನ ಹರಿವಿನ ಪ್ರಮಾಣವನ್ನು ತಿಳಿಯಲು ಮಾಪನವನ್ನು ಅಳವಡಿಸಲಾಗಿದೆ.
ಆಲಂ ದ್ರಾವಣ ಏನು ಅಂತಂದರೆ ಅಲ್ಲಿ ಇಟ್ಟಿದೆ ಒಂಥರ ಈ ಕೋಯಾಗ್ಯುಲೆಂಟ್, ಆಸ್ ಎ ಕೋಯಾಗ್ಯುಲೆಂಟ್ ಆಗಿ ನಾವು ಅದನ್ನ ಉಪಯೋಗ ಮಾಡ್ತೀವಿ. ಅದರ ಕಚ್ಚಾ ನೀರಿನಲ್ಲಿರ್ತಕ್ಕಂಥ ಈ ಮಣ್ಣಿನ ಕಣಗಳನ್ನು ಒಟ್ಟುಗೂಡಿಸೋದ್ರಲ್ಲಿ ಇದು ಉಪಯೋಗ ಇದೆ. ಪ್ಲಸ್ ಅಲ್ಲಿ ಈ ಹೈಡ್ರಾಲಿಕ್ ಜಂಪನ್ನು ನಾವು ಮಾಡಿರೋದ್ರಿಂದ ಅಲ್ಲಿ ಕರೆಕ್ಟಾಗಿ ಪ್ರಾಪರ್ ಸಂಪೂರ್ಣ ಮಿಕ್ಸ್ ನೀರೊಂದಿಗೆ ಮಿಕ್ಸ್ ಆಗೋಕ್ಕೆ ಅನುಕೂಲ ಆಗಿದೆ.
ಈ ನೀರನ್ನು ಕ್ಲಾರಿಫೈಡ್ ವಾಟರ್ ಆಗಿ ಶುದ್ಧೀಕರಿಸಿಕೊಂಡು ಫ್ಲೋಕ್ಯುಲೇಷನ್ ಝೋನ್ ಯೂನಿಟ್ಗೆ ನೀರು ತಂದಾಗ ಕೆಸರು ಹಾಗೂ ಸೂಕ್ಷ್ಮ ಕೊಲಾಯ್ಡಲ್ ಕಣಗಳನ್ನು ತೆಗೆದು ಕೊಯಾಗ್ಯುಲೆಂಟ್ ಆಗಿ ಪಾಲಿ ಎಲೆಕ್ಟ್ರೋಲೈಟ್ ರಾಸಾಯನಿಕ ದ್ರಾವಣವನ್ನು ಅಳತೆ ಪ್ರಮಾಣದಲ್ಲಿ ಸೇರಿಸಿ ಗುಣಪಡಿಸಿದ ನೀರನ್ನು ಪಂಪ್ಗಳ ಮುಖಾಂತರ ಗಾಳಿ ಮಿಶ್ರಿತ ವೆಸಲ್ಗಳಿಗೆ ಹರಿಸಿದಾಗ ನೀರು ಮತ್ತು ಗಾಳಿ ಮಿಶ್ರಣಗೊಂಡು ಸಣ್ಣ ಸಣ್ಣ ಗುಳ್ಳೆಗಳು ರೂಪುಗೊಂಡು ನಳಿಕೆಯ ಮೂಲಕ ಮೇಲೆ ತಳ್ಳುತ್ತದೆ. ಈ ನೀರನ್ನು ವೇಸ್ಟ್ ವಾಟರ್ ಬ್ಯಾಲೆನ್ಸಿಂಗ್ ಟ್ಯಾಂಕ್ಗೆ ಹರಿಸುತ್ತಾರೆ.
First stage 1, stage 2, stage 3, stage 4 ಅಲ್ಲಿ ಫೇಸ್ 1, ಫೇಸ್ 2 ಅಂತ ಹೇಳ್ಬಿಟ್ಟು 4 ಹಂತದಲ್ಲಿ ಇಲ್ಲಿ ನಡೆದಿದೆ. ಸೊ 4 ಹಂತದಲ್ಲಿ ಒಂದು ಟೆಕ್ನಾಲಜಿನೂ ಅಡ್ವಾನ್ಸ್ ಆಗ್ತಾ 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 ಇದು ಇವತ್ತೇನು 4 ಸ್ಟೇಜ್ ಇದೆ, 4 ಸ್ಟೇಜ್ ಫೇಸ್ 2ನಲ್ಲಿ ಎಲ್ಲ ಅಡ್ವಾನ್ಸ್ ಟೆಕ್ನಾಲಜಿನೂ ಅಳವಡಿಸ್ಕೊಂಡಿದ್ದಾರೆ ಇವರು.
ಕಚ್ಚಾ ನೀರಿನಿಂದ ಮಣ್ಣಿನ ಪ್ರಮಾಣವನ್ನು ಹೊರತೆಗೆದ ನಂತರ ಕ್ಲಾರಿಫೈಡ್ ಹಂತದ ನೀರನ್ನು ಚಾನೆಲ್ ಮೂಲಕ ಫಿಲ್ಟರ್ ಬೆಡ್ಗಳಿಗೆ ಹರಿಸಲಾಗುತ್ತದೆ. ಈ ಯೂನಿಟ್ನಲ್ಲಿ 0.05 ಮೀಟರ್ ಎತ್ತರಕ್ಕೆ ಜೆಲ್ಲಿಯನ್ನು ಹಾಕಿ ಇದರ ಮೇಲೆ 1.05 ಮೀಟರ್ ಎತ್ತರಕ್ಕೆ ಮರಳನ್ನು ಹಾಕಿ ನೀರನ್ನು ಬಿಡುತ್ತಾರೆ. ಕ್ಲಾರಿಫೈಡ್ ಆದ ನಂತರ ಮರಳಿನ ಮೂಲಕ ಫಿಲ್ಟರ್ ಆಗಿ ಬಂದು ಫಿಲ್ಟರ್ ನೀರಿನ ಚಾನಲ್ ಮೂಲಕ ಶೇಖರಣಾ ತೊಟ್ಟಿಗೆ ಹರಿಯುತ್ತದೆ.
ಇಲ್ಲಿ ಈ ಹಂತದಲ್ಲಿ ಈ ಡ್ಯಾಫ್ ಪ್ಲಸ್ ಈ ಫಿಲ್ಟ್ರ್ ಬೆಡ್ಡಲ್ಲಿ ಸ್ಲಡ್ಜ್ ಅಂತ ನಾವೇನು ಆ ಕಣಗಳನ್ನ ಹೊರ ಹಾಕೋಕ್ಕೆ ಈಗ ನಾವು ಈ ಫಿಲ್ಟ್ರ್ ಬ್ಯಾಕ್ ವಾಶ್ ಪ್ರಕ್ರಿಯೆ ಮಾಡ್ತೀವೋ, ಈ ನೀರನ್ನು ನಾವು ವೇಸ್ಟ್ ವಾಟರ್ ಬ್ಯಾಲೆನ್ಸಿಂಗ್ ಟ್ಯಾಂಕಲ್ಲಿ ಶೇಖರಣೆ ಮಾಡಿ ಅಲ್ಲಿಂದ ಸ್ಲಡ್ಜ್ ಯೂನಿಟಿಗೆ ಹರಿಸ್ತೀವಿ.
ಹೀಗೆ ಫಿಲ್ಟರ್ ಆದ ನೀರು ಶೇಖರಣಾ ತೊಟ್ಟಿಯಿಂದ ಪಂಪ್ಗಳ ಮೂಲಕ ಹಾರೋಹಳ್ಳಿ, ತಾತ್ಗುಣಿ ಮಾರ್ಗವಾಗಿ ಹರಿದು ಬೆಂಗಳೂರು ನಗರಕ್ಕೆ ಶುದ್ಧೀಕರಣಗೊಂಡು ನೀರು ತಲುಪುತ್ತದೆ.
ಈ ನೀರನ್ನ ಬೆಂಗಳೂರಿನಿಂದ 100 ಕಿಲೋಮೀಟರ್ ದೂರದಲ್ಲಿ ಇರೋದ್ರಿಂದ ಒಟ್ಟಿಗೆ ಪಂಪ್ ಮಾಡೋಕ್ಕಾಗೋದಿಲ್ಲ ಡೈರೆಕ್ಟ್ ಆಗಿ. ಅದರಿಂದ ಸ್ಟೇಜ್ ಬೈ ಸ್ಟೇಜ್ ಅನ್ನೋದನ್ನ ಪಂಪ್ ಮಾಡಬೇಕಾಗುತ್ತೆ. ಆ ಉದ್ದೇಶದಿಂದ ಏನು ಮಾಡಿದೆ ಅಂತ ಹೇಳಿದ್ರೆ, ನಾವು ಇಲ್ಲಿಂದ 40 ಕಿಲೋಮೀಟರ್ ಆಚೆಗೆ ಹಾರೋಹಳ್ಳಿ ಇದೆ, ಹಾರೋಹಳ್ಳಿಗೆ ಇದನ್ನ ನೀರನ್ನ ಪಂಪ್ ಮಾಡ್ತೀವಿ. ಇಲ್ಲಿನ ಟೋಟಲ್ ವಾಟರ್ನ ಅಲ್ಲಿಗೆ 1450 ಏನಿದೆ MLD million ಲೀಟರ್ಸ್ನ ಅಲ್ಲಿ ಪಂಪ್ ಮಾಡ್ತೀವಿ. ಅಲ್ಲಿಂದ ತಾಟ್ಗುಣಿ ಪಂಪ್ ಮಾಡ್ತೀವಿ. ತಾಟ್ಗುಣಿಯಿಂದ ಡಿಸ್ಟ್ರಿಬ್ಯೂಷನ್ ಪಾಯಿಂಟ್ಗೆ ಎಲ್ಲ ಕಡೆನೂ ಹೋಗುತ್ತೆ. ಅಲ್ಲಿಂದ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರೋದನ್ನ.
ಈ ಶುದ್ಧೀಕರಣ ಘಟಕವನ್ನು 1974ರಲ್ಲಿ ಮೊದಲನೇ ಹಂತವಾಗಿ ಪ್ರಾರಂಭಿಸಿ ಬೆಂಗಳೂರು ಜಲಮಂಡಳಿಯು ಹಂತ ಹಂತವಾಗಿ 4 ಘಟಕಗಳನ್ನು ಸ್ಥಾಪಿಸಿದ್ದು, ಈಗ 5ನೇ ಘಟಕದ ಕೆಲಸವೂ ನಡೆಯುತ್ತಿದೆ. 140 ದಶಲಕ್ಷ ಲೀಟರ್ ನೀರಿನಿಂದ ಪ್ರಾರಂಭವಾಗಿ 1450 ದಶಲಕ್ಷ ಲೀಟರ್ ನೀರನ್ನು ಪ್ರತಿದಿನ ಬೆಂಗಳೂರು ನಗರಕ್ಕೆ ಸರಬರಾಜು ಮಾಡುತ್ತಿದೆ.
ಮುಂದಕ್ಕೆ 3200 ಕಿಲೋವಾಟ್ ಐದನೇ ಹಂತಕ್ಕೆ 3 ಮೀಟರ್ ವ್ಯಾಸದ ಕೊಳವೆಗಳಲ್ಲಿ 775 ದಶಲಕ್ಷ ಶುದ್ಧೀಕರಿಸಿದ ನೀರನ್ನು ಬೆಂಗಳೂರಿಗೆ ಸರಬರಾಜು ಮಾಡಲಾಗುವುದು.
ನೀರು ಅಮೂಲ್ಯವಾದುದು. ಪ್ರತಿನಿತ್ಯವೂ ಜನರಿಗೆ ನೀರು ಬೇಕೇ ಬೇಕು. ಇದನ್ನು ಅರಿತಿರುವ ಬೆಂಗಳೂರು ಜಲಮಂಡಳಿ ಹಾಗೂ ಕರ್ನಾಟಕ ಸರ್ಕಾರ ಶುದ್ಧೀಕರಿಸಿದ ನೀರನ್ನು ಜನರಿಗೆ ಒದಗಿಸುತ್ತಿರುವುದು ಶ್ಲಾಘನೀಯ ಕೆಲಸವಾಗಿದೆ.